Hi everyone, welcome back to my channel Ashna family vlogs. ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಂದು ಡೈಲಿ ರುಟೀನ್ ನೋಡ್ರಿ ಹೆಂಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋಗೊಂದು ಲೈಕ್ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಯಾರು ಹೊಸದಾಗಿ ನನ್ನ ಚಾನಲ್ ನೋಡಕತ್ತೀರಿ ಅವರು. ಓಕೆ ಫ್ರೆಂಡ್ಸ್, ಈಗ ಬ್ಲಾಗ್ ಸ್ಟಾರ್ಟ್ ಮಾಡೋಣ ಏನಿದೆ ಅಂಥೇಳಿ ಇವತ್ತಿನ ವ್ಲಾಗ್ನಲ್ಲಿ ನೋಡಿರಿ ಫ್ರೆಂಡ್ಸ್. ಇಷ್ಟ ಆದರೆ ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಬರ್ರಿ ಈಗ ಕಿಚನ್ ಕರ್ಕೊಂಡು ಹೋಗ್ತೀನಿ ನಿಮಗೆ. ಪಕೋಡ ಮಾಡ್ತಾಯಿದ್ದೀನಿ, ಭಾಳ ಟೇಸ್ಟಿಯಾಗಿ ಆಗುತ್ತೆ. ಮಕ್ಕಳಿಗೆ ಬೇಕಂತ ಅವರೆಲ್ಲರೂ ಕೇಳಕತ್ತಿದ್ರು. ಹಾಗಾಗಿ ಈಗ ಈವ್ನಿಂಗ್ snacks ಅವರು ಸ್ಕೂಲಿಂದ ಬಂದಿದ್ದ ಏನಾರ ಒಂದು ಕೇಳ್ತಾರೆ. ಹಾಗಾಗಿ ಮಕ್ಕಳಿಗೆ aloo pakoda ಮಾಡ್ತಾಯಿದ್ದೀನಿ. ಆನಿಯನ್ ಪಕೋಡ ಮಾಡಿದ್ರೆ ಮಾಡ್ತೀನಿ, ಇಲ್ಲಾಂದರೆ ಆಲೂಗಡ್ಡೆ ಪಕೋಡ ಮಾಡ್ತಾಯಿದ್ದೀನಿ. ಭಾಳ ಟೇಸ್ಟಿ ಆಗುತ್ತೆ. ಈಗ ಬರ್ರಿ ಫ್ರೆಂಡ್ಸ್, ಮಾಡೋಣ ಯಾವ ಥರ ಆಗುತ್ತೆ ಅಂಥೇಳಿ ನೋಡಿರಿ, ಒಳ್ಳೆ ಕಾಮೆಂಟ್ ಮಾಡಿರಿ. ಓಕೆ, ಈಗ ನಾನು ಪೊಟ್ಯಾಟೊ ಪಕೋಡ ಮಾಡ್ತಾಯಿದ್ದೀನಿ, ಆಲೂಗಡ್ಡೆ ಪಕೋಡ. ಎಲ್ಲ ನಾನು ಚಿಪ್ಸ್ ಥರ ಈ ಥರ ಕಟ್ ಮಾಡ್ಕೊಂಡೀನಿ. ಈ ಥರ ಎಲ್ಲ ಎರಡು ತೊಗೊಂಡೀನಿ. ಮಕ್ಕಳಿಗೆ ಇವತ್ತು ಭಾಳ ಆಸೆ ಆಯ್ತಂತ್ರಿ ತಿನ್ನೋಕೆ, ಹಂಗಾಗಿ ಅವ್ರಿಗೆ ಮಾಡಕತ್ತೀನಿ. ಕಡ್ಲಿ ಹಿಟ್ಟು ಭಾಳ ಟೇಸ್ಟ್ ಆಗ್ತಾವ. aloo pakoda ಅಂದರೆ ಭಾಳ ಇಷ್ಟ ಮನೆಗೆಲ್ಲರಿಗೂ. ಕಸ ಏನೂ ಇಲ್ಲ, ಆದರೂ ನಾನು ಸೋಸಿ ಹಾಕ್ತಾಯಿದ್ದೀನಿ ಇದಕ್ಕೆ. ಈವ್ನಿಂಗ್ ಟೈಮ್ಗೆ ಟೀ ಮತ್ತು ಇದು ಪಕೋಡ ತಿಂದ್ಬಿಟ್ರೆ ಭಾಳ ರುಚಿ ಆಗುತ್ತೆ. ಈಗ ಅದೇ ಕೇಳಕತ್ತಾರ ಮನ್ಯಾಗ ಮಕ್ಕಳು, ಅದಕ್ಕೆ ಮಾಡಕತ್ತೀನಿ ಇದು. ಅಂದ್ರೆ ಒಂದು ಸ್ವಲ್ಪ ಜಡಿ ಮಾಡ್ಕೊಂಡ್ರೆ ಬೆಸ್ಟ್. ಪಕೋಡ, aloo pakoda. ಮತ್ತೇನು ತಿಂತೀರಿ? ಕಡಾಯಿ ಇಟ್ಟೀನಿ, ಈಗ ಆಯಿಲ್ ಹಾಕಾಕತ್ತೀನಿ. ಸ್ವಲ್ಪ ಬಿಸಿ ಆಗಲಿ, ಅಲ್ಲಿವರೆಗೂ ನಾನು ಇದು ಬ್ಯಾಟ್ರ್ ರೆಡಿ ಮಾಡ್ಕೊತೀನಿ ಪಕೋಡದು. ಸೋಡಾ ಪುಡಿ ಹಾಕ್ತಾಯಿದ್ದೀನಿ. ಕ್ರಿಸ್ಪಿ ಬೇಕಂದರೆ ನೀವು ಸ್ವಲ್ಪ ಹಾಕ್ರಿ ಸೋಡಾ ಪುಡಿ. ಸೋಡಾ ಪುಡಿ. ಈಗ ನಾನು ಸಾಲ್ಟ್ ಹಾಕ್ತೀನಿ ಇದಕ್ಕೆ. ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಬಟ್ ಭಾಳ ಟೇಸ್ಟಿ ಆಗುತ್ತೆ. ನಿಮಗೂ ಇಷ್ಟ ಆದರೆ ಟ್ರೈ ಮಾಡಿರಿ. ಸಾಲ್ಟ್ ಆಮೇಲೆ ಮತ್ತೆ ನೋಡಿ ಹಾಕೋಣ. ಸಾಲ್ಟ್ ಜಾಸ್ತಿ ಆದರೆ ಏನು ಮಾಡೋಕ್ಕೆ ಬರೋಂಗಿಲ್ಲ, ಇನ್ನೂ ಕಡಿಮೆ ಆದರೆ ಹಾಕಿ ಮಾಡ್ಬೋದು. ಸ್ವಲ್ಪ ಜೀರಿಗೆ 1 ಟೀ ಸ್ಪೂನ್ ಅಷ್ಟೇ ಹಾಕೀನಿ, ಜಾಸ್ತಿ ಹಾಕಿಲ್ಲ, ನೋಡ್ಬೋದು ನೀವು. ಈಗ ಚೆನ್ನಾಗಿ ಇದಕ್ಕೆ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕು, ಆಮೇಲೆ ನೀರು ಹಾಕಬೇಕು. ಫಸ್ಟ್ ಸ್ವಲ್ಪ ಹಾಕಿ ನೋಡೋಣ, ಆಮೇಲೆ ನೋಡೋಣ. ಗಂಟು ಇರಬಾರ್ದು ಇದಕ್ಕೆ, ಆ ಥರ ಮಿಕ್ಸ್ ಮಾಡ್ಕೋಬೇಕು.
ಕೈಲಿಂದನ ಮಾಡ್ತಿದ್ದೆ ನಾನು ಮಿಕ್ಸ್, ನಿಮಗೆ ಸರಿ ಅನ್ಸಲ್ಲ ಅಂಥೇಳಿ ಈ ಥರ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಇದೆಲ್ಲ ಮಿಕ್ಸ್ ಆಯಿತು. ಈಗ ಇದಕ್ಕೆ ಒಂದು 10 ಮಿನಿಟ್ಸ್ ಬಿಡಬೇಕು, ಆಮೇಲೆ ಬಜ್ಜಿ ಮಾಡ್ತೀನಿ. ಈ ಥರ ಆಗಿದೆ ಫ್ರೆಂಡ್ಸ್. ಈ ಥರ ಬ್ಯಾಟರ್ ರೆಡಿ ಆಗಿದೆ, ಗಂಟಿಲ್ಲ, ಒಟ್ಟ ಸಾಫ್ಟ್ ಆಗಿದೆ. ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು, ನೋಡ್ಬೋದು ನೀವು, ಮಸ್ತಾಗಿದೆ. ಪಕೋಡ ಮಾಡೋಣ, ವೇಟ್ ಮಾಡಕತ್ತಾರ, ಮತ್ತು ಚಹಾ ಪಕೋಡ ಅವ್ರಿಗೆ ಮಾಡಿಕೊಡ್ಬೇಕು. ಸ್ವಲ್ಪ ನೋಡ್ತೀನಿ ಟೇಸ್ಟ್ ಹೆಂಗಾಗಿದೆ. ಕರೆಕ್ಟಾಗಿದೆ, ಏನು ಹಾಕೋದಿಲ್ಲ ಇದಕ್ಕೆ. ಆಯಿಲ್ ಬಿಸಿ ಆಗೈತೆ ಎಲ್ಲ ಚೆಕ್ ಮಾಡ್ಬೇಕು ಫಸ್ಟ್. ಸ್ವಲ್ಪ ಜಾಸ್ತಿ, ಅಷ್ಟು ಜಾಸ್ತಿ ಬಿಸಿನೂ ಇರಬಾರ್ದು, ಅಷ್ಟು ಕಡಿಮೆನೂ ಇರಬಾರ್ದು. ಏನೋ ಸ್ವಲ್ಪ ಬಿಸಿ ಆಗ್ಬೇಕು ಸ್ವಲ್ಪ. ಈ ಥರ ಚೆಕ್ ಮಾಡಕತ್ತೀನಿ ನಾನು ನೋಡಿ. ಈಗ ಆಗಿದೆ, ಬಿಸಿ ಆಗಿದೆ. ಒಂದೊಂದಾಗಿ ಪಕೋಡ ಮಾಡಿಬಿಡೋಣ. ಪಕೋಡ ಆನಿಯನ್ ಪಕೋಡ, ಇದು ಆಲೂಗಡ್ಡೆ ಪಕೋಡ ಸೂಪರಾಗಿ ಆಗ್ತಾವ. ಈವ್ನಿಂಗ್ ಟೈಮ್ಗೆ ನಾವು ಈ ಥರ ಮಾಡ್ಕೊಂಡು ತಿಂದರೆ ಅದು ಮಜಾನ ಬೇರೆ. ಪಕೋಡ ಎಷ್ಟು ಬೆಸ್ಟ್ ಆಗ್ಯಾವ ನೋಡ್ರಿ, ದೊಡ್ಡ ದೊಡ್ಡ ಆಗ್ಯಾವ. ಅಂದರೆ ದೊಡ್ಡದಾಗಿ ನಾನು ಕಟ್ ಮಾಡೀನಿ ಇದು ಆಲೂಗಡ್ಡೆ, ಹಾಗಾಗಿ ಸ್ವಲ್ಪ ಸೈಜ್ ದೊಡ್ಡದಾಗಿದೆ ಇದ್ರದ್ದು. ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಂಡೇ ಮಾಡಬೇಕಿದು. ರೆಡಿ ಆದವು ಪಕೋಡ. ಒಂದು ಟಿಶ್ಯೂ ಪೇಪರ್ ಹಾಕಿ ಇಟ್ಟೀನಿ, ಅಂದರೆ ಆಯಿಲ್ ಜಾಸ್ತಿ ಇದ್ದರೆ ಇದ್ರೊಳಗೆ ಹೋಗುತ್ತೆ. ಇದೇ ಥರ ಎಲ್ಲ ಮಾಡ್ತೀನಿ ಫ್ರೆಂಡ್ಸ್. ಇಷ್ಟು aloo pakoda ಮಾಡೀನಿ, ಯಾವ ಥರ ಆಗಿತ್ತು ಅಂಥೇಳಿ ಕಾಮೆಂಟ್ ಮಾಡಿರಿ. ಭಾಳ ಸೂಪರಾಗಿ ಟೇಸ್ಟಿಯಾಗಿ ಆಗ್ಯಾವ. ಈಗ ಎಲ್ಲರಿಗೂ ತೊಗೊಂಡು ಹೋಗಿ ಕೊಡ್ತೀನಿ ಸೀದಾ. ಹಾಂ,
ಸುಮ್ಮನೆ ಹೊಡ ತಿನ್ಕೊಂಡು.
ಇದು ಪಕೋಡ ಮಾಡ್ಕೊಂಬಂದೀನಿ, aloo pakoda.
ಸೂಪರ್.
ಇನ್ನೂ ತಿಂದಿಲ್ಲ.
ಎಲ್ಲದೇ ಸೂಪರ್.
ಹೆಂಗಾಗ್ಯಾವ? ನಿಜಾಗ್ಲೇ ನಾನು ಸುಮ್ಮನೆ?
ಏ ನಿಜ.
ಹೌದೇನ್ರಿ? ಏ ನೋಮಾನ್ ಜಾರು ಆವ್. ಈಗ ಪಕೋಡ ಎಂಜಾಯ್ ಮಾಡ್ತೀನಿ, ಆಮೇಲೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಪಕೋಡ ಮಾಡಿದ್ದೆ, ಸೂಪರ್ ಆಗಿತ್ತು ಅಂತ ಹೇಳ್ಯಾರ. ನಾನು ತಿಂದು ಟೇಸ್ಟ್ ಮಾಡಿ ನೋಡ್ತೀನಿ ಯಾವ ಥರ ಆಗ್ಯಾವ ಅಂಥೇಳಿ. ಭಾಳ ಟೇಸ್ಟಿ ಆಗ್ಯಾವ, ಹೌದಿಲ್ಲ?
ಮಸ್ತ್ ಆಗ್ಯಾವ, ಟ್ರೈ ಮಾಡಿರಿ. ನಿಮಗೂ ಇಷ್ಟ ಆದರೆ. ಸಿಂಪಲಾಗಿ ಮಾಡೀನಿ, ಏನೋ ಅಷ್ಟೇನು ಜಾಸ್ತಿ ಆಗಿಲ್ಲ.
ವಿಡಿಯೋ ಮಾಡ್ತಾ ಇದ್ದೀರಣ್ಣ?
ಹಾಂ, ಮಾತಾಡ್ರಿ.
ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ ಫ್ರೆಂಡ್ಸ್? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀರಿ ಅಂತೇಳಿ ಅನ್ಕೊಂತೇನೆ ರೀ ಫ್ರೆಂಡ್ಸ್. ಮತ್ತು ಇವತ್ತು ನಾನು ಮನೆಯಲ್ಲಿದ್ದೆ, ಸ್ವಲ್ಪ ಕೆಲಸ ಇತ್ತು, ಅದ್ರ ಸಂಬಂಧ. ಮತ್ತು ನಂಗೆ ನೆನ್ಪು ಬಂತು, ಸುಮ್ಮನೆ ಕುಂತು ಏನು ಮಾಡೋದು ಅಂತ ಹೇಳಿ. ನೀವು ಹೇಳಿದ್ರಿ ಏನಾದರೂ ಮತ್ತೆ ನೆಕ್ಸ್ಟ್ ರೆಸಿಪಿ ಏನಾದರೂ ತೋರ್ಸು ಅಂತ ಹೇಳಿ, ಅದು ಸಸ್ಪೆನ್ಸ್ ಇದೆ, ಮಾಡ್ತೀನಿ ಇವತ್ತು ನಾನು ಏನಾದರೂ ಒಂದು. ಆದರೆ ನಿಮಗೆ ಅದು ನಾಳೆ ಸಿಗುತ್ತೆ. ಏನು ಮಾಡ್ತೀನಿ ಅಂತ ನಾಳೆ ನೀವು ನೋಡ್ಬೋದು.
ಯಾಕಂದರೆ ಎಲ್ಲರೂ ಅಣ್ಣನ ಜೊತೆ ಮತ್ತೆ ನೀವು ರೆಸಿಪಿ ಮಾಡಿ ತೋರಿಸ್ರಿ ಅಂತ ಹೇಳ್ಯಾರ ಸಬ್ಸ್ಕ್ರೈಬರು, ನಮ್ಮ ಸ್ನೇಹಿತರು.
ಹ್ಞೂ ಹ್ಞೂ
ಹಾಗಾಗಿ ಅವ್ರಿಗೋಸ್ಕರ ನಾವು ಮಾಡಬೇಕು, ಮಾಡಲೇಬೇಕು.
ಮಾಡೋಣ. ಇಂಥ ಒಳ್ಳೆ ಕಮೆಂಟ್.
ಇಷ್ಟಪಟ್ಟು ನೋಡಕತ್ತಾರ.
ಇಷ್ಟಪಟ್ಟು ನೋಡ್ತಾ ಇದ್ದಾರ, ಎಷ್ಟು ಚಲೋ ಕಮೆಂಟ್.
ಏನ ನೀವು ಮಾಡಿದ್ದು ಸರಿ ಇಲ್ಲ, ಇಲ್ಲ ನೀವು ಮಾಡಿದ್ದು ಸರಿ ಇಲ್ಲ, ಚಲೋ ಮಾಡಿಲ್ಲ, ಹೆಂಗೆ ಮಾಡಿರಿ ಅಂತ ಏನಾರ ಬ್ಯಾಡ್ ಕಮೆಂಟ್ ಬಂದರೆ ನಾವು ಮಾಡ್ತಿದ್ದಿಲ್ಲ. ಎಲ್ಲರೂ ಒಳ್ಳೆ ಕಮೆಂಟ್ ಮಾಡಿದ್ರಿ, ಹಂಗಾಗಿ ಎಲ್ಲರೂ ಒಳ್ಳೆ ಸಪೋರ್ಟ್ ಮಾಡಿದ್ರಿ.
ಹಾಂ ರೀ,
ಆ ವಿಡಿಯೋಗೆ ನೋಡಿ ತುಂಬ ಖುಷಿ ಆಯ್ತು ನಮಗೆ.
ಹಾಂ ರೀ ಫ್ರೆಂಡ್ಸ್,
ಇದೇ ಥರ ಸಪೋರ್ಟ್ ಮಾಡಿದರೆ ಇಂಥದ್ದೇ ಒಳ್ಳೆ ಒಳ್ಳೆ ರೆಸಿಪಿ ನಾವು ತೋರಿಸ್ತೀವಿ ಫ್ರೆಂಡ್ಸ್ಗೆ, ಹೌದಿಲ್ಲ?
ಹಾಂ ತೋರಿಸ್ತೇವೆ. ಏ ಕಿಟ್ಟಿ,
ರೆಸಿಪಿ ಬ್ಲಾಗ್ನಲ್ಲಿ.
ಇಲ್ಲಿ ನೋಡಿ, ಕಿಟ್ಟಿ ಭಾಳ ಇದು ಆಗ್ಬಿಟ್ಟಿದ್ದಾಳ. ತೊಂಬ ತೊಂಬ ಅವ್ನಿಗೆ ಭಾಳ ತುಂಟಿ ಆಗ್ಬಿಟ್ಟಾಳ ಕ್ಯೂಟಿ.
ಭಾಳ ಕಿರಿಕಿರಿ ಮಾಡ್ತಾಳೆ ಈಕಿ
ಯಾಕಂದ್ರೆ ಒಂದ್ ಸ್ವಲ್ಪ ದಿನ ಇದು ಇದು ಇತ್ತು, ಈಗ ನೋಡಿದ್ರಂತೂ ಇಷ್ಟು ಇದು ಹೆಂಗ್ ನೋಡಿ, ಹೆಂಗ್ ನೋಡಿ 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 ಹೆಂಗ್ ಮಾಡ್ತಾ ಇದ್ದಾಳೆ ನೋಡಿ, ಇರೋ ನೋಡಿ.
ಕಿಟ್ಟಿ ಕಿಟ್ಟಿ. ಓದ್ಲಕ್ಕಿಂದ ಆಯ್ತು ನೋಡ್ರಿ. ಅಂದರೆ ನಾಳೆ ಒಳ್ಳೆ ರೆಸಿಪಿ ತೋರ್ಸೋಣ ಫ್ರೆಂಡ್ಸ್ಗೆ, ನೋಡೋಣ ಅವ್ರು ಏನು ಕಮೆಂಟ್ ಮಾಡ್ತಾರೆ. ಇವತ್ತಿನ ಬ್ಲಾಗ್ನಲ್ಲಿ ಇಷ್ಟು ನಮ್ಮ ಹಸ್ಬೆಂಡ್ ಮಾತಾಡಿದ್ರು. ಇವತ್ತು ಮನೆಯಲ್ಲೇ ಇದ್ರು ಅವರು. ಹಾಗಾಗಿ ಈಗ ನೋಡಿ ಫ್ರೆಂಡ್ಸ್, ನಾವು ನಾಳೆ ನಿಮಗೆ ಇವತ್ತು ಮಾಡೋದು ರೆಸಿಪಿ ನಾಳೆ ಸಿಗುತ್ತಾ. ಇವತ್ತಿನ ಬ್ಲಾಗ್ ನೋಡಿ ನೀವು ಕಾಮೆಂಟ್ ಮಾಡಿರಿ, ಅದು ಒಳ್ಳೆ ಕಾಮೆಂಟ್ ಮಾಡಿರಿ. ಇದು ಮೋಸಂಬಿ ಹಣ್ಣು ತಿಂದಿದ್ವಿ ಎಲ್ಲ, ಕಿತ್ತಳೆ ಹಣ್ಣು, ಆರೆಂಜ್, ಆರೆಂಜ್ ಇದು ಸಂತ್ರ ಅಂತ ಹೇಳ್ತೀವಲ್ಲ, ಕಿತ್ತಳೆ ಹಣ್ಣು ಭಾಳ ಸ್ವೀಟ್ ಇದಾವ.
ಮೌಸಮಿ ಅಲ್ರಿ ಇದು, ಆರೆಂಜ್ ಆರೆಂಜ್, ಕಿತ್ತಳೆ ಹಣ್ಣು.
ಏನು ಮಾಡಾಕತ್ರಿ?
ಏನಪ್ಪ, ನಮ್ಮ ಮೇಡಮ್ದು ಇದು ಎಡಿಟಿಂಗ್ ಮಾಡ್ತಾ ಇದ್ದೀನಿ ವಿಡಿಯೋಸ್, ಹಾಗೆ ನಾನು ಶೇರ್ ಮಾರ್ಕೆಟ್ದು ಇದು ಚೆಕ್ ಮಾಡ್ತಾ ಇದ್ದೀನಿ.
ನಾಷ್ಟ ಹೆಂಗಾಗಿತ್ತು?
ಹಾಂ, ನಾಷ್ಟಾ ಚಪಾತಿ.
ಚೆನ್ನಾಗೈತೆ.
ಆಮ್ಲೆಟ್.
ಹಗ್ಗು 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 ಹಗ್ಗು
ಏ ಟಿಟಿ
ಜಿನಿ ಜಿನಿ.
ಕತ್ರಿ ಮತ್ತೆ
ಹಿಂಗ್ ಮಾಡ್ತಾ.
ಏ ಕತರಿ ತಕೋ ಸಿಕ್ಕಾರೆ.
जीजी मम्मा वीडियो कर लेते हैं। बस करो मम्मा।
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾವು ಆಟ ಆಡ್ತಾ ಇದೀವಿ. ಇದು ಮೋಸಂಬಿ ಹಣ್ಣಿಂದು ಸಿಪ್ಪೆ ಕಣ್ಣಾಗ ಹಿಂಗ
ಭಾಳ ಮಜಾ ಬರ್ತೈತಲ್ಲ.
ಹಿಂಗ್ ಮಾಡಿ ಆಟ ಆಡ್ತಾ ಇದೀವಿ ಫ್ರೆಂಡ್ಸ್. ಹುಡುಗರಿಗೆ ಅದು ಇದು ಮಾಡ್ತಾ ಇದೀನಿ ನೋಡಿ. ಬರ್ರಿ ಬರ್ರಿ ಬರ್ರಿ. ನಾವು ಆಡ್ತಿದ್ವಿ ಫ್ರೆಂಡ್ಸ್, ಅದೇ ನೆನ್ಪು ಬಂತು ಮೋಸಂಬಿ.
ಇವತ್ತು ಯಾವ ರೆಸಿಪಿ ಮಾಡಕತ್ರಿ? ಹಾಂ ನೋಡ್ರಿ, ಇವತ್ತು ಏನು ಮಾಡ್ಬೇಕಂತ ಅನ್ಕೊಂಡ್ರಿ ಇವತ್ತು?
ಇವತ್ತು ಏನ್ ನೋಡಕ್ ಇಷ್ಟಪಡ್ತೀರಿ ಫ್ರೆಂಡ್ಸ್? ನೀವೇ ಹೇಳ್ರಿ, ನೀವೇ ಹೇಳ್ರಿ ಫ್ರೆಂಡ್ಸ್, ಏನ್ ನೋಡಕ್ ಇಷ್ಟಪಡ್ತೀರಿ ನೀವು?
ಸಂಡೇ ಸ್ಪೆಷಲ್. ಅದು ನಾಳೆ ಸಿಗುತ್ತಾ? ಅದು ಇವತ್ತು ಸಿಗಲ್ಲ ಅದು.
ಇಲ್ಲ, ನೀವು ಏನ್ ನೋಡಕ್ ಇಷ್ಟಪಡ್ತೀರಿ ನಾನು ಜಲ್ದಿ ಹೇಳ್ರಿ, ಈಗ ಹೇಳ್ಬೇಕು ನನಗೆ. ಹೆಂಗ್ ಹೇಳ್ತೀರಿ ನೋಡೋಣ.
ಹೆಂಗೆ ಹೇಳ್ತಾರ?
ಫೋನ್ ಆದ್ರೂ ಮಾಡ್ರಿ ಫ್ರೆಂಡ್ಸ್.
ನಮ್ದು ವಿಡಿಯೋ ನೋಡಿಂದ ಹೇಳ್ತಾರ ಅವರು.
ಹಂಗಾದ್ರೆ ನಾವೇ ಮಾಡ್ಬೇಕು.
ಬಿರಿಯಾನಿ ಮಾಡಿದ್ದೆ ಕಮೆಂಟ್ ಮಾಡಿದ್ರಲ್ಲ, ಸೇಮ್ ಹಂಗೆ ಹೇಳ್ತಾರ ಅವರು.
ಆ ಇವತ್ತು
ನಾ ಇವತ್ತು ಮಾಡಾಕತ್ತೀವಿ ಅದು ರೆಸಿಪಿ. ನಿಮಗೆ ಸಂಡೇ ಸಿಗುತ್ತೆ, ನಾಳೆ ಸಿಗುತ್ತೆ.
ಏನ್ ಯಾವ ರೆಸಿಪಿ ಅದು?
ಸಸ್ಪೆನ್ಸ್, ಸೀಕ್ರೆಟ್ ಇದೆ ಅದು, ಹೌದಿಲ್ಲ?
ಹ್ಮ್.
ಇವತ್ತಿನ ಬ್ಲಾಗ್ ನೋಡಿ ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಪಕೋಡ ಮಾಡಿದ್ದು ಯಾವ ಥರ ಇದ್ದು ಅಂತೇಳಿ ಹೇಳ್ರಿ, ಕಾಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿ ಅನ್ಕೊತೀನಿ. ಇವತ್ತು ನಮ್ಮ ಹಸ್ಬೆಂಡ್ ಮನೆಯಲ್ಲಿದ್ರಲ್ಲ, ಹಾಗಾಗಿ ಸ್ವಲ್ಪ ಪಕೋಡ ಮಾಡಿಕೊಟ್ಟೆ. ಅಂದರೆ ಇವತ್ತು ಸ್ವಲ್ಪ ಜಲ್ದಿನ ಹೋಗಿ ಬಂದ್ರವರು, ಮಾಡಂತ ಹೇಳಿದರು. ಹಾಗಾಗಿ ಈವ್ನಿಂಗ್ಗೆ ಅದು ಮಾಡ್ಕೊಂಡಿವಿ. ಬೆಸ್ಟ್ ಇರ್ತಾ ಈವ್ನಿಂಗ್ snacks ಅಂಥೇಳಿ ಈ ಥರ ಮಾಡ್ಕೊಂಡು ತಿನ್ಬೋದು. ಅಂದರೆ ನಾನು ಇವತ್ತು ಶೇರ್ ಮಾಡಬಾರ್ದಂತ ಅಂದ್ಕೊಂಡಿದ್ದೆ ಪಕೋಡದು. ಇವತ್ತು ನಾನು ಬೇರೆ ರೆಸಿಪಿ ಮಾಡಾಕತ್ತಿದ್ದೆ. ನಾನು ಮತ್ತು ಹಸ್ಬೆಂಡ್ ಇವತ್ತು ಡಿಫ್ರೆಂಟಾಗಿ ಒಂದು ರೆಸಿಪಿ ಮಾಡ್ತಾಯಿದ್ದೀವಿ. ನಿಮಗೆ ನಾಳೆ ಸಿಗುತ್ತದು. ಓಕೆ ಫ್ರೆಂಡ್ಸ್, ಜಾರು ಬಂದ ಹಾಯ್ ಅಂತ ಹೇಳಮ್ಮೆ.
हाय.
ಬಾ ನೋಮನ್, ನೋಮನಿ ನೋಮನ್ ಒಲ್ಲೆ ಅಂತೆ. ಬಾಯ್ ಫ್ರೆಂಡ್ಸ್, ಬಾಯ್ ಬೋಲ್ ಬಾತ್ ಕರ್.
बाय.